ಹಲೋ ಎಲ್ಲರೂ ಸ್ಟಾಪ್ ಮಾಡ್ರಿ. ಎಸ್, <laughs> ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ನಾನಿವತ್ತು ನಿಮಗೆ ಕರ್ಕೊಂಡು ಹೋಗ್ತೀನಿ ಸೂಪರ್ ಆಗಿರುವಂಥ ಸೀರೆಗಳು. ಸೊ ಇದೊಂಥರ ಬಡ್ಜೆಟ್ ಫ್ರೆಂಡ್ಲಿ. ಪ್ರತಿದಿನ ವಿಡಿಯೋ ಬರುತ್ತಲ್ಲ, ಇವತ್ತೇನು ಸ್ಪೆಷಲ್ ಅಂತ ನೀವು ನನ್ನ ಕೇಳ್ಬೋದು. ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂದರೆ ಬರೀ ಏನು ಹೇಳೋದು, ಲೈಕ್ ಒಂದು 1000 ರೂಪಾಯಿಂದ 2000 ರೂಪಾಯಿ ಒಳಗಡೆ ಬರುವಂಥ ಕಲೆಕ್ಷನ್ಸು ಎಲ್ಲ the most affordable price, ಒಳ್ಳೆ ಕಲೆಕ್ಷನ್ಸ್, ಒಳ್ಳೆ ವೆರೈಟೀಸ್. ಯಾರಿಗಾದ್ರೂ ಬೇಕು ಅಂದರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ, ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಅಫೋರ್ಡಬಲ್ ಪ್ರೈಸ್, ಯಾರಿಗಾದ್ರೂ ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನಾನು ನಿಮ್ಗೊಂದು ಪೋಚಂಪಲ್ಲಿ ಸಾರಿ ಕೊಡ್ತಾ ಇದ್ದೀನಿ. ಬ್ಯೂಟಿಫುಲ್ ಪೋಚಂಪಲ್ಲಿ ಸಾರಿ, ಸಖತ್ ಐಟಮು, ಸೂಪರ್ ಆಗಿದೆ. ವೆರೈಟಿ ಅಂತೂ ಕ್ಲಾಸ್ ಆಗಿ ಬರುತ್ತೆ. ಬೆಲೆನೂ ಬಂದು ಕ್ಲಾಸ್ ಆಗಿದೆ ಮೇಡಮ್. ಬರೀ 1200 ರೂಪಾಯಿ, 1200 ರುಪೀಸ್.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ 1200 ರುಪೀಸ್ಗೆ ಪೋಚಂಪಲ್ಲಿ ಸ್ಯಾರಿ ಸೂಪರ್ ಆಗಿದೆ ಸರ್.
ಕಲರ್ಸ್ಗಳು ನೋಡಿ ಮೇಡಮ್,
It's like ನನ್ನ ಫೇವ್ರೇಟ್ ಇದು.
ಮಸ್ತಿದೆ ಮೇಡಮ್ ವೆರೈಟಿ.
ಯಾರಾದರೂ ವಿಡಿಯೋ ನೋಡ್ತಾ ಇದ್ರ ಅಂದರೆ ಡೆಫಿನೆಟ್ ಆಗಿ ಈ ಸೀರೆನ ಬಂದ್ಬಿಟ್ಟು ಪರ್ಚೇಸ್ ಮಾಡಿ. ಸಖತ್ ಸಾಫ್ಟ್ ಆಗಿದೆ ಸ್ಯಾರಿ, ಕಲರ್ಸ್ ಆಗಲಿ ಆ ಪೋಚಂಪಲ್ಲಿ ಪ್ರಿಂಟ್ ಎಲ್ಲ ಬಂದ್ಬಿಟ್ಟು ಟಾಪ್ ನಾಚ್ ಆಗಿದೆ. ತುಂಬ ಯುನೀಕ್ ಕಲೆಕ್ಷನ್ಸು, ಕಲರ್ಸ್ ಕಾಂಬಿನೇಷನ್ಸ್ ಕೂಡ ತುಂಬ ತುಂಬ ಸೂಪರ್ ಆಗಿದೆ. ಬೇಕಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಯಾವಾಗಲೂ ಹೇಳೋದೆ, ಪ್ರತಿ ವಿಡಿಯೋದಲ್ಲೂ ನಾನು ಹೇಳ್ದಂಗೆ ಇಲ್ಲಿ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಅವೈಲೇಬಲ್ ಇದೆ.
ಎಸ್
ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ. ಯಾವ ಊರಿಂದ ಬೇಕಾದ್ರೂ ನೀವು ಆನ್ಲೈನ್ ಮುಖಾಂತರ ಸ್ಯಾರೀಸ್ಗಳನ್ನ ಸೆಲೆಕ್ಟ್ ಮಾಡಿ ಪರ್ಚೇಸ್ ಮಾಡ್ಕೊಬೋದು ಸರ್.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನೊಂದು ನಿಮಗೆ ಬನಾರಸ್ ಸಾರಿ ಕೊಡ್ತಾ ಇದ್ದೀನಿ.
ಎಸ್,
ಇದು ಬಂದು ಬನಾರಸ್ ವೆರೈಟಿ ಮೇಡಮ್. ಅಂದರೆ ಪಲ್ಲು ರಿಚ್ ಬರುತ್ತೆ, ಓವರ್ ಆಲ್ ಸಾರಿ ಗ್ರ್ಯಾಂಡ್ ಆಗಿ ಬರುತ್ತೆ, ತುಂಬಾ ರಿಚ್ ಆಗಿದೆ ಮೇಡಮ್ ಸಾರಿ. ಇದ್ರ ಬೆಲೆ ಬಂದು ನಿಮಗೆ 1300 ರೂಪಾಯಿ ಮೇಡಮ್, 1300 rupees madam.
1300.
Colour combination designs ಎಲ್ಲ
Okay, blouse ಹೆಂಗಿದೆ ಸರ್? ಬ್ಲೌಸ್ ಹೆಂಗೆ ಬರುತ್ತೆ ಸರ್?
ಮೇಡಮ್. ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್ ಮೇಡಮ್,
ಓಕೆ,
ಇಲ್ಲಿದೆ ಒಳಗಡೆ ನೋಡಿ, ಇದು ಬ್ಲೌಸ್ ಮೇಡಮ್.
ಹಾಂ, ಓಕೆ. ಯಾಕೆಂದರೆ ಸ್ವಲ್ಪ ಜನ ಪರ್ಟಿಕ್ಯುಲರ್ ಆಗಿ ಬ್ಲೌಸೇ ತೋರಿಸೋದಿಲ್ಲ ನೀವು ಅಂತ ಕೇಳ್ತಾ ಇರ್ತಾರೆ. ಸೊ that
ಇಲ್ಲ ಇಲ್ಲ ಮೇಡಮ್, ಪ್ರತಿಯೊಂದು ಸಾರಿನಲ್ಲೂ ಬ್ಲೌಸ್ ಇರುತ್ತೆ, ಕಾಂಟ್ರಾಸ್ಟ್ ಇರುತ್ತೆ.
ಹಾಂ
ನಾವು ಒಳಗಡೆ ಫೋಲ್ಡ್ ಆಗಿರ್ತಲ್ಲ, ಹಂಗಾಗಿ ನಾವು ನಿಮಗೆ ತೋರಿಸಿರಲ್ಲ ಅಷ್ಟೇ.
ಹಾಂ
ದಯವಿಟ್ಟು ಬನ್ನಿ ತಗೊಳ್ಳಿ. ಇದೆಲ್ಲ ಬಂದು 1300 ರೂಪಾಯಿಗೆ ಬನಾರಸ್ ಸಾರೀಸ್ ನೋಡಿ.
ಟಸಲ್ಲು ಬಂದ್ಬಿಡುತ್ತೆ. 1300 ರುಪೀಸ್ ಮಾತ್ರನೇ. ಕಲರ್ಸ್ ಕಾಂಬಿನೇಷನ್ಸ್, ಪ್ರಿಂಟ್ಸ್ ಅಥವಾ ಸಾರಿ ಝರೀಸ್ಗಳೆಲ್ಲ ಬಂದ್ಬಿಟ್ಟು ಬೇರೆ ಬೇರೆ ಇದೆ.
ಹೌದು,
ಇದು ಪ್ರಿಂಟ್ ಎಲ್ಲ ಇದು ಬಂದ್ಬಿಟ್ಟು ಕಂಪ್ಲೀಟ್ಲಿ ಝರಿ ಸ್ಯಾರಿ ಆಗಿರುತ್ತೆ.
ಖಂಡಿತವಾಗಿ. ಜೊತೆಗೆ ನಾನು ಇನ್ನೊಂದೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನೀವು ಯಾವತ್ತೂ ಕೂಡ ಬೆಲೆ ಕಡಿಮೆಗೆ ಇನ್ನೂ ಸಿಕ್ಕುತ್ತೆ ಅನ್ನೋದನ್ನ ಯೋಚನೆ ಮಾಡಿ ನೋಡಿ, ಏನಕ್ಕೆ ಕಡಿಮೆ ಕೊಡ್ತಾರೆ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ.
ಹಾಂ ಸರ್, yes,
ಬೆಲೆ ಕಡಿಮೆ ಏನಕ್ಕೆ ಅಂತಂದರೆ, ಕ್ವಾಲಿಟಿ ಕಡಿಮೆ ಇದ್ದರೆ ಬೆಲೆ ಕಡಿಮೆ ಕೊಡ್ಬೋದೇ ಹೊರತು ಕ್ವಾಲಿಟಿ ಇಟ್ಟು ನಿಮಗೆ ಬೆಲೆ ಕಡಿಮೆಗೆ ಕೊಡ್ಲಿಕ್ಕೆ ಚಾನ್ಸಸ್ಸೇ ಇರಲ್ಲ. ಹಾಗಾಗಿ ನಾನು ಸ್ವಲ್ಪ ಆದಷ್ಟು ಕ್ವಾಲಿಟಿನೇ ಮೇಂಟೈನ್ ಮಾಡ್ತೀನಿ ಮೇಡಮ್. ವಿತೌಟು ಕ್ವಾಲಿಟಿ ಇಲ್ದಿರೋ ಐಟಮ್ ನಾನು ಸೇಲ್ ಮಾಡಲಿಕ್ಕೆ ಇಷ್ಟಪಡಲ್ಲ. ಯಾಕಂತಂದರೆ ಒಂದಿನಕ್ಕೋಸ್ಕರ ನಾನು ವ್ಯಾಪಾರ ಮಾಡೋ ರೆಪ್ಯುಟೇಷನ್ ಹೋಗ್ಬಿಡುತ್ತೆ, ಮತ್ತು ಕಸ್ಟಮರ್ಸ್ ಬರಲ್ಲ. ಆ ಉದ್ದೇಶ ಇಟ್ಕೊಂಡು ನಾನು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದನ್ನೇ ಮೇಂಟೈನ್ ಮಾಡ್ತೀನಿ.
ಸೂಪರ್. ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಎಸ್ 100% ಟ್ರೂ. ಇಲ್ಲಿ ನಿಮಗೆ ಕ್ವಾಲಿಟಿ ಸೂಪರ್ ಆಗಿರುತ್ತೆ. ಆಲ್ಸೋ ನಿಮಗೆ ಕ್ವಾಂಟಿಟಿ ಜಾಸ್ತಿ ಇದೆ. ಯಾವ ಕಲೆಕ್ಷನ್ಸ್ ಬೇಕಾದ್ರೂ ಇಲ್ಲಿ ನಿಮಗೆ ವರ್ತ್ ಫುಲ್ಲಿಯಾಗಿ ಪರ್ಚೇಸ್ ಮಾಡ್ಕೋಬೋದು.
ಎಸ್, ಈಗ ನೆಕ್ಸ್ಟ್ ಒಂದು ಪ್ಲೈನ್ ವಿತ್ ಬುಟ್ಟ ಸಾರಿ ಕೊಡ್ತಾ ಇದ್ದೀನಿ. ಇದು ಹೇಗಿದೆ ಅಂದರೆ ಮೇಡಮ್ ಅಂದರೆ ಮಸ್ತಾಗಿದೆ ಸಾರಿ.
ಓಕೆ,
ಬೆಲೆ ಬಂದು ಮೇಡಮ್ ನಿಮಗೆ 1400 ರುಪೀಸ್ ಅಷ್ಟೇ madam.
1400, super Sir.
Grand ಸಾರಿ
ಸೊ ನಮಗೆ ನೋಡ್ತಾ ಇದ್ರೆ ಸ್ಕರ್ಟ್ ಬಾರ್ಡ್ರ್ ಬರುತ್ತೆ.
ಜೊತೆಗೆ ನಮ್ಮಲ್ಲಿ ಇನ್ನೊಂದೇನೆಂದರೆ, 10 ಸೀರೆ ಮೇಲೆ ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರೆ 10% ಡಿಸ್ಕೌಂಟ್ ಕೂಡ ಕೊಡ್ತೀವಿ.
ಹಾಂ ಸರ್, ಸೇಮ್ ಸ್ಯಾರಿ 10 ಪೀಸಾ ಸರ್?
ಸೇಮ್ ಸ್ಯಾರಿ ಇಲ್ಲ ಮೇಡಮ್, ಮಿಸ್ ಮ್ಯಾಚ್ ಮಾಡಿ ಯಾವ್ದು ಬೇಕಾದ್ರೆ 450 ರೂಪಾಯಿ ಮೇಲ್ಪಟ್ಟು ಯಾವ ಸಾರಿ ಬೇಕಾದ್ರೂ ಮಿಸ್ ಮ್ಯಾಚ್ ಮಾಡಿ ತೊಗೊಳ್ಳಿ, ನಿಮಗೆ 10% ಡಿಸ್ಕೌಂಟ್ ಕೊಡ್ತೀನಿ.
ಹಾಂ, ಓಕೆ.
25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ 1,500 ರೂಪಾಯಿ ಒಂದು ಸ್ಯಾರಿ ಗಿಫ್ಟು. ಇದೇ ಸೀರೆ ಬೇಕಾದ್ರೂ ಗಿಫ್ಟ್ ಆಗಿ ತೊಗೋಬೋದು ನೀವು, ಆ ಥರ.
ಬಾ, ಸೂಪರ್ ಸರ್. ಸೊ ಫ್ರೆಂಡ್ಸ್, ಕೇಳಿದ್ರಲ್ಲ ಆಫರು, ಸೂಪರ್ ಆಗಿರುವಂಥ ಆಫರ್ ಅದ.
ನೋಡಿ ಕಲರ್ಸ್ಗಳು ನೋಡಿ ಮೇಡಮ್.
ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಎವ್ರಿ ಟೈಮ್ ನಿಮಗೆ ಹೊಸ ಹೊಸ ಆಫರ್ಸ್ ಆ್ಯಂಡ್ ಹೊಸ ಹೊಸ ಕಲೆಕ್ಷನ್ಸ್ಗಳು ಬರ್ತಾ ಇರುತ್ತೆ. ಆಲ್ಸೋ ನಿಮಗೆ ಇಲ್ಲಿ ಪ್ರೈಸ್ನ ಬಂದ್ಬಿಟ್ಟು ಹೈಯಲ್ಲಿಟ್ಟು ಆಮೇಲೆ ಆಫರ್ಸ್ ಕೊಡ್ತಾ ಇಲ್ಲ. ಪ್ರೈಸ್ ಏನಿರುತ್ತೋ, ಲೈಕ್ ನೀವು 1 ಇಯರ್ ಬಿಫೋರ್ ವೀಡಿಯೋಸ್ ನೋಡ್ಕೊಂಬಂದ್ರು ಅಂದರೂ ಅದೇ ಪ್ರೈಸಲ್ಲೇ ಇರುತ್ತೆ.
ಹೌದು
ಕ್ವಾಲಿಟಿ, ಡಿಸೈನ್ಸ್ ವೇರಿಯೇಷನ್ಸ್ ಜಾಸ್ತಿ ಇರುತ್ತೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಆ್ಯಂಡ್ ಆಲ್ಸೋ ಆಫರ್ನ ಬಂದು ಗ್ರ್ಯಾಬ್ ಮಾಡ್ಕೊಳ್ಳಿ. Yes sir.
Madam. ನೋಡಿ, ಈಗ ನೆಕ್ಸ್ಟ್ ಇನ್ನೊಂದು ಐಟಮ್ ಕೊಡ್ತಾ ಇದ್ದೀನಿ.
ಹಾಂ,
ಇದು ಬಂದು ಕಂಪ್ಲೀಟ್ ಸಾಫ್ಟ್ ಸಿಲ್ಕು. ಬೆಲೆ ಎಷ್ಟು ಸೋಮಣ್ಣ? 1,500 ರೂಪಾಯಿ ಮೇಡಮ್. ಸಖತ್ತಾಗಿದೆ ಸರ್ ನೋಡಿ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1,500 ರೂಪಾಯಲ್ಲಿ ಸೂಪರ್ ಆಗಿರುವಂಥ ಸೀರೆಗಳು.
ಬ್ಯೂಟಿಫುಲ್ ಸಾರಿ,
ಯಾರಿಗಾದ್ರು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಸಖತ್ತಾಗಿದೆ. ಕ್ವಾಲಿಟಿ ಸೂಪರ್ ಮೇಡಮ್ ಇದು ನೋಡಿ, ಕ್ವಾಲಿಟಿ ಮಸ್ತ್ ಇದೆ ನೋಡಿ.
ಎಸ್, ಆಬ್ವಿಯಸ್ಲಿ ಇದೊಂದು ಒಳ್ಳೆ ಕ್ವಾಲಿಟಿ ಆಲ್ ಓವರ್ ಸ್ಯಾರಿ ನಮಗೆ ಬ್ರೊಕೆಡ್ ಸ್ಯಾರಿ ಆಗಿರುತ್ತೆ. ಸಖತ್ ಗ್ರ್ಯಾಂಡ್ ಆಗಿದೆ.
ಈ ಕಲರ್ಸ್ಗಳು ನೋಡಿ ಮೇಡಮ್ ಹೇಗಿದೆ, ಎಲ್ಲ ಎಲ್ಲ ಪೇಸ್ಟಲ್ ಕಲರ್ಸ್ಗಳು ನೋಡಿ, ಸೂಪರ್ ಆಗಿದೆ ಸಾರಿ.
ಎಸ್,
ಬನ್ನಿ ಖರೀದಿ ಮಾಡಿ. 1500 ರುಪೀಸ್ಗೆ ಒಂದು ಬ್ಯೂಟಿಫುಲ್ ಸಾರಿ ಮೇಡಮ್.
ಸೂಪರ್ ಸರ್.
ನೋಡಿ, ಈಗ ನೆಕ್ಸ್ಟ್ ಒಂದು ಸಿಲ್ವರ್ ಬುಟ್ಟ with chiffon sari with contrast rich pallu, super sari.
ಚಲೋ,
ಬೆಲೆ ಬಂದು 1600 ರೂಪಾಯಿ ಮೇಡಮ್. ಅದು ಸಖತ್ತಾಗಿದೆ ಮೇಡಮ್ ಸಾರಿ ಇದು ನೋಡಿ, ತುಂಬಾ ಗ್ರ್ಯಾಂಡ್ ಆಗಿದೆ.
ಹೆವಿ ಗ್ರ್ಯಾಂಡ್ ಇದಲ್ಲ ಸರ್ ಈ ಸೀರೆ. 1600 ರೂಪಾಯಿ. ಬ್ಲೌಸ್ ಕೂಡ ನಮಗೆ ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಬ್ರೌನ್ ಕಲರಲ್ಲಿ ಬುಟ್ಟ ಬಂದಿರುತ್ತೆ.
ಮಸ್ತಾಗಿದೆ ಮೇಡಮ್ ಸಾರಿ. ಕಲರ್ಸ್ಗಳು ನೋಡ್ಬೇಕು ಮೇಡಮ್, ಇದರಲ್ಲಿ ಎಲ್ಲ ಪೇಸ್ಟಲ್ ಕಲರ್ಸ್ಗಳು ನೋಡಿ, ಸೂಪರ್ ಕಲರ್ಸ್ಗಳು. ಬೆಲೆನೂ ಬರೀ 1600 ರುಪೀಸ್. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಸಾರೀಸ್ನ ನಾನು ನಿಮಗೆ 1600 ರುಪೀಸಲ್ಲಿ ಕೊಡ್ತಾ ಇದ್ದೀನಿ ತೊಗೊಳ್ಳಿ
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 1600 ರುಪೀಸಲ್ಲಿ ಎಷ್ಟು ಬ್ಯೂಟಿಫುಲ್ ಆ್ಯಂಡ್ ಯುನೀಕ್ ಆಗಿದೆ ಅಂತ ಸೀರೆಗಳು. ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನೋಡಿ. ಈಗ ನೆಕ್ಸ್ಟ್ ಒಂದು ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ, designer crepe sari.
Final collection of this video.
ಇದು ಬಂದು premier quality crepe sari madam. ಇದ್ರ ಬೆಲೆ ಬಂದು ನಿಮಗೆ 1800 ರೂಪಾಯಿ ಆಗಿರುತ್ತೆ.
ಎಸ್, ಈ ಸೀರೆ ಬಂದ್ಬಿಟ್ಟು ತುಂಬ ಫೇಮಸ್ Instagram. ಸೊ ಯಾರಿಗಾದ್ರು ಬೇಕಂದರೆ
ಸಖತ್ತಾಗಿದೆ ಮೇಡಮ್ ಸಾರಿ. ಆ ಕ್ವಾಲಿಟಿ ಅಬ್ಸರ್ವ್ ಮಾಡಿ, ಡಿಸೈನ್ ಅಬ್ಸರ್ವ್ ಮಾಡಿ, ತುಂಬ ಚೆನ್ನಾಗಿದೆ. ಬಂದು ಖರೀದಿ ಮಾಡಿ, ಸಖತ್ತಾಗಿದೆ ಐಟಮ್ ನೋಡಿ. 1800 ರೂಪಾಯಿ.
ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 1800 ರುಪೀಸ್ ಮಾತ್ರನೇ. Super worthy, such worthy sarees ಅವೆಲ್ಲ. ನೋಡಿ ಎಷ್ಟು ಯುನೀಕ್ ಆಗಿದೆ ಅಂತ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ತುಂಬ ಚೆನ್ನಾಗಿದೆ.
ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ ಇದು
ಬ್ಲೂ ವಿತ್ ಪರ್ಪಲ್ ಎಲ್ಲ ನೀವು ನೋಡಿರ್ತೀರ. ತುಂಬ ಜನ Instagram ಇನ್ಫ್ಲೂಯೆನ್ಸರ್ಸು, ಲೈಕ್ ಏನು ಹೇಳೋದು, ಲೈಕ್ ಬಟೀಕೆಲ್ಲ ಇಟ್ಕೊಂಡಿದ್ರಲ್ಲ Instagram ಲ್ಲಿ, ಅವರೆಲ್ಲ ಕೂಡ ವೇರ್ ಮಾಡಿರ್ತಾರೆ. ತುಂಬ ಕಾಸ್ಟ್ಲಿ ಆಗಿರುತ್ತೆ. ಬಟ್ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಬರೀ 1800 ರುಪೀಸ್ಗೆ ಈ ಸ್ಯಾರೀಸ್ಗಳೆಲ್ಲ ಕೊಡ್ತಾ ಇದ್ದಾರೆ. ಸೊ ಮಾರ್ಕೆಟ್ ಪ್ರೈಸ್ ಲೈಕ್ ತುಂಬ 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 ಅಫೋರ್ಡಬಲ್ ಆ್ಯಂಡ್ ಬೆಸ್ಟ್ ಕ್ವಾಲಿಟಿ ಸ್ಯಾರೀಸ್ಗಳು ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ನೋಡಿ ಮ್ಯಾಮ್. ಇದೆಲ್ಲ ಬಂದು ನಿಮಗೆ 1800 ರೂಪಾಯಿ beautiful crepe saris madam.
Yes sir.
ಇನ್ನೊಂದು ಐಟಮ್ ಐತೆ ಮೇಡಮ್. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much, sir.